ಆಮೇಲೆ ಕಾಂಗ್ರೆಸ್ಸಿಗರು ಇನ್ನೊಂದು ದೊಡ್ಡ ಮಾತನ್ನು ಹೇಳ್ತಾರೆ, ಸೋನಿಯಾ ಗಾಂಧಿ ಅವರು ಪ್ರಧಾನಮಂತ್ರಿ ಸ್ಥಾನವನ್ನು ತ್ಯಾಗ ಮಾಡಿದ್ರು ಅಂತ.
ಅಂತ
ತ್ಯಾಗ ಮಾಡಿದ್ದಲ್ಲ, ನಮ್ಮ ಸಂವಿಧಾನದಲ್ಲೇ ಇರುವಂಥದ್ದು.
ಹಾ
ವಿದೇಶಿಗರಿಗೆ ಈ ದೇಶದ ಪ್ರಧಾನಮಂತ್ರಿ ಆಗೋ ಹಕ್ಕು ನಮ್ಮ ಸಂವಿಧಾನ ಕೊಟ್ಟಿಲ್ಲ. ನಾನು ಈಗಾಗಲೇ ಹೇಳಿದಾಗೆ ಈ ರಾಜ್ಯ ಕಂಡಂಥ ಪರಮ ಭ್ರಷ್ಟ ಮುಖ್ಯಮಂತ್ರಿಗಳ ಪೈಕಿ ಮೊದಲ ಸ್ಥಾನದಲ್ಲಿ ನಿಂತ್ಕೊಳ್ಳೋರು siddaramaiah. ಕಾನೂನಿನ ನಿಯಮಗಳಂತೆ ಜೀವಂತವಾಗಿರ್ತಕ್ಕಂಥ ವ್ಯಕ್ತಿಗಳ ಹೆಸರುಗಳನ್ನು ಯಾವುದೇ ರಸ್ತೆಗಳಿಗಾಗಲಿ ಅವರ ಪ್ರತಿಮೆಗಳನ್ನು ನಿರ್ಮಾಣ ಮಾಡೋದಾಗಲಿ ಅದು ನಿಷಿದ್ಧ, ಮಾಡೋದಕ್ಕಾಗೋದಿಲ್ಲ. ಹಾಗಾಗಿ ಅಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು ನಿಜಕ್ಕೂ ಎಲ್ಲೋ ಒಂದು ಕಡೆ siddaramaiahನವ್ರನ್ನ ಮೆಚ್ಚಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ. ಇವ್ರು ಮಾಡಿರ್ತಕ್ಕಂಥದ್ದು ಆ ಒಂದು ಗ್ಯಾರಂಟಿ ಯೋಜನೆಗಳ ಅನುದಾನಗಳು ಸಿಗ್ತಾ ಇಲ್ಲ, ಅದನ್ನು ಸರಿದೂಗಿಸ್ಕೊಳ್ಳೋಕ್ಕೆ ಮದ್ಯದ ದರ ಏರಿಸಿದ್ರು, ವಿದ್ಯುತ್ ಶಕ್ತಿ ದರ ಏರಿಸಿದ್ರು, ಹಾಲಿನ ದರ ಏರಿಸಿದ್ರು, ನೀರಿನ ದರ ಏರಿಸಿದ್ರು, ಇವತ್ತು ಬಸ್ನ ದರವನ್ನು ಏರಿಕೆ ಮಾಡಿ ಮಾಡಕ್ಕೆ ಕೊಟ್ಟಿರ್ತಕ್ಕಂಥದ್ದು ಇದು ಜನವಿರೋಧಿ ಸರ್ಕಾರ ಅಂತ ಅತ್ಯಂತ ಸ್ಪಷ್ಟವಾಗಿ ಎರಡು ಸಾವಿರದ ಇಪ್ಪತ್ತೈದರ ಅಂತ್ಯ ಅಥವಾ ಎರಡು ಸಾವಿರದ ಇಪ್ಪತ್ತಾರರ ಪ್ರಾರಂಭದಲ್ಲೇ ಇನ್ನೊಂದು ನಮ್ಮ ವಿಧಾನಸಭೆ ಚುನಾವಣೆ ಬರುತ್ತೆ. ಆ ಬರುವಂಥ ನಿಟ್ಟಿನಲ್ಲಿ ಇವರು ಈಗಲಿಂದ ಪ್ರಾಮಾಣಿಕವಾದಂಥ ಹೋರಾಟಗಳನ್ನು ಮಾಡಿ ನೂರಕ್ಕೆ ನೂರು ದೊಡ್ಡ ಮಟ್ಟದ ಜಯಭೇರಿಯನ್ನು ಭಾರತೀಯ ಜನತಾ ಪಾರ್ಟಿ ಮಾಡುತ್ತೆ.
ಅಂದ್ರೆ ಸೋನಿಯಾ ಗಾಂಧಿಗೆ ಗಂಡ ತೀರ್ ಹೋದ ಮೇಲೆ ಆ ಇಡೀ ಸಾಮ್ರಾಜ್ಯದ ಒಡತಿಯಾಗುವುದರಲ್ಲಿ ಇರುವ ಆಸಕ್ತಿ ಅವರ ಕುಟುಂಬಿಕರ ಮೇಲೂ ಇಲ್ಲ, ಗಂಡನ ಮೇಲೂ ಇಲ್ಲ, ಈ ದೇಶದ ಮೇಲೂ ಇಲ್ಲ ಅಂತ ಹೇಳ್ತಾರೆ.
ಆಮೇಲೆ ಕಾಂಗ್ರೆಸ್ಸಿಗರು ಇನ್ನೊಂದು ದೊಡ್ಡ ಮಾತನ್ನು ಹೇಳ್ತಾರೆ, ಸೋನಿಯಾ ಗಾಂಧಿ ಅವರು ಪ್ರಧಾನಮಂತ್ರಿ ಸ್ಥಾನವನ್ನು ತ್ಯಾಗ ಮಾಡಿದ್ರು ಅಂತ. ತ್ಯಾಗ ಮಾಡಿದ್ದಲ್ಲ, ನಮ್ಮ ಸಂವಿಧಾನದಲ್ಲೇ ಇರುವಂಥದ್ದು.
ಹಾ
ವಿದೇಶಿಗರಿಗೆ ಈ ದೇಶದ ಪ್ರಧಾನಮಂತ್ರಿ ಆಗೋ ಹಕ್ಕು ನಮ್ಮ ಸಂವಿಧಾನ ಕೊಟ್ಟಿಲ್ಲ.
ಹಾ
ಹಾಗಾಗಿ ಅವರು ಅನಿವಾರ್ಯವಾಗಿ ಅವರು ಅದನ್ನು ಅನಿವಾರ್ಯವಾಗಿ ಸೋನಿಯಾ ಗಾಂಧಿ ಅವರು ಒಲ್ಲದ ಮನಸ್ಸಿನಿಂದ ಆ ಸ್ಥಾನಕ್ಕೆ ತಮ್ಮ ಮಾತನ್ನು ಕೇಳುವಂಥ, ತಮ್ಮ ಕೈಗೊಂಬೆ ಆಗಿರ್ತಕ್ಕಂಥ, ತಮ್ಮ ಸೂತ್ರದ ಗೊಂಬೆ ಆಗಿರ್ತಕ್ಕಂಥ ರಿಮೋಟ್ ಕಂಟ್ರೋಲ್ ಪ್ರಧಾನಮಂತ್ರಿ ಬೇಕಾಗಿತ್ತು.
ಅದನ್ನು ಹೇಳ್ತಾ ಇಲ್ಲ ಅವರು. ಹಾ
ಹಾಗಾಗಿ ಅವರು ಮನಮೋಹನ್ ಸಿಂಗ್ ಅವ್ರನ್ನ ತಗೊಂಬಂದು ಕೂರಿಸುವಂಥ ಕೆಲಸ ಮಾಡಿದ್ರು. ಆದರೆ ಈ ಕಾಂಗ್ರೆಸ್ಸಿಗರು ತಮ್ಮ ಪಕ್ಷದ ಇಂದಿರಾ ಕಾಂಗ್ರೆಸ್ ಪ್ರಾರಂಭ ಆದ ನಂತರ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಿಂದ ನೋಡಿದಾಗ ಬೇರೆ ಎಲ್ಲ ರಾಷ್ಟ್ರೀಯ ಅಧ್ಯಕ್ಷರನ್ನು ನೆನೆಸ್ಕೊಳ್ತಾರೆ, ಆದರೆ ಸೀತಾರಾಮ್ ಕೇಸರಿ ಅವರನ್ನು ನೆನೆಸ್ಕೊಳ್ಳೋಂಥ ಕೆಲಸ ಮಾಡಲ್ಲ.
ಹಾ ಹಾ
ಯಾಕಂದರೆ ಸೀತಾರಾಮ್ ಕೇಸರಿ ಅವರು ಸೋನಿಯಾ ಗಾಂಧಿಯವರ ಒಂದಷ್ಟು ವಿಚಾರಧಾರೆಗಳನ್ನು ದೊಡ್ಡ ಮಟ್ಟದಲ್ಲಿ ರಾಷ್ಟ್ರ ಮಟ್ಟದಲ್ಲಿ ವಿರೋಧ ಮಾಡಿದಂಥವ್ರು. ಹಾಗಾಗಿ ಅನಿವಾರ್ಯವಾಗಿ ಅವ್ರನ್ನ ಬಲವಂತವಾಗಿ ಆ ಸ್ಥಾನದಿಂದ ಕೆಳಗಿಳಿಸುವಂಥ ಕೆಲಸವನ್ನು ಕೂಡ ಮಾಡಿದರು.
ಅಲ್ಲ, ಈಗ ಅಂಬೇಡ್ಕರ್, ದಲಿತರು ಇತ್ಯಾದಿ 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 ಮಾತಾಡ್ತಾರಲ್ಲ, ಜಗಜೀವನ್ ರಾಮನನ್ನು ಎಷ್ಟು ಕೆಟ್ಟದಾಗಿ ನಡ್ಸ್ಕೊಂಡ್ರು. ಅವರು ಇವರು ಯಾರ ಯಾರು ಇವರು ಅವರನ್ನು ಯಾರನ್ನು ಅಂಬೇಡ್ಕರನ್ನು ಬಿಟ್ಟಿಲ್ಲ, ಜಗಜೀವನ್ ರಾಮನ್ನು ಬಿಟ್ಟಿಲ್ಲ, ನರಸಿಂಹರಾವನ್ನು ಬಿಟ್ಟಿಲ್ಲ, ಮನಮೋಹನ್ ಸಿಂಗನ್ನು ಬಿಟ್ಟಿಲ್ಲ, ಯಾರನ್ನು ಬಿಟ್ಟಿಲ್ಲ. ಬೆಳೆಯುವ ಒಳ್ಳೊಳ್ಳೆಯ ರಾಜೇಶ್ ಈ ಪೈಲಟ್ನಂಥ ಒಬ್ಬ ಯುವ ಮುಂದಾಳುಗಳ ಮರಣ ಇವತ್ತಿಗೂ ನಮಗೆ ನಿಗೂಢವಾಗೇ ಇದೆಯಲ್ಲ.
ನಿಗೂಢವಾಗಿದೆ.
ಸಹಜವಾದ ಸಾವು ಅಂತ ಅಥವಾ ಆಕ್ಸಿಡೆಂಟ್ ಅಂತ ನಂಬಲಿಕ್ಕೆ ಆಗುದಿಲ್ಲಲ್ಲ.
ಹೌದು, ಖಂಡಿತವಾಗ್ಲು ಖಂಡಿತ
ಹಾಂ, ಅಂದರೆ ಕಾಂಗ್ರೆಸ್ಸು ಕೊನೆಗೂ ತನ್ನೊಳಗಡೆ ಒಂದು ಹಲವು ಹತ್ತು ರೀತಿಯ ನಿಗೂಢಗಳನ್ನು ಇಟ್ಕೊಂಡು ಈಗ ಸಂವಿಧಾನ ಇಟ್ಕೊಂಡು ತಿರುಗಾಡ್ತಾ ಇದೆ. ಈಗ ನಮ್ಮ ರಾಜ್ಯದ ಖರ್ಗೆ ಅವರು, ನೀವು ಅವರ ವಿರುದ್ಧ ನೀವೇ ಕೇಸ್ ಹಾಕಿದಿರಿ, ಅದು ಮುನ್ನಡೀತಾ ಇದೆ. ಈಗ ಅವರ ಬ್ರಹ್ಮಾಂಡ ಭ್ರಷ್ಟಾಚಾರ ನೋಡಿ, ಈಗ ಯಾರು ಜನ ಅದನ್ನ ಅದನ್ನ ಇದು ಮಾಡ್ತಾ ಇಲ್ಲ.
ಕರೆಕ್ಟ್.
ಹ್ಮ್ ಏ siddaramaiah.
ನಾನು ಈಗಾಗಲೇ ಹೇಳ್ದಾಗೆ ಈ ರಾಜ್ಯ ಕಂಡಂಥ ಪರಮ ಭ್ರಷ್ಟ ಮುಖ್ಯಮಂತ್ರಿಗಳ ಸ್ಥಾನದಲ್ಲಿ ಸ್ಥಾನಗಳ ಮುಖ್ಯಮಂತ್ರಿಗಳ ಪೈಕಿ ಮೊದಲ ಸ್ಥಾನದಲ್ಲಿ ನಿಂತ್ಕೊಳ್ಳೋರು ಯಾರಾದ್ರೂ siddaramaiah. ಅವರು ಹೇಳ್ದಾಗೇನೆ ಮುಂದುಗಡೆ ತೋರಿಸೋದು ಹಸುವಿನ ವೇಷ, ಅದರ ಒಳಗಡೆ ಇರೋಂಥದ್ದು ಗೋ ಒಂದು ವ್ಯಾಘ್ರ. ಹಾಗಾಗಿ ಗೋಮುಖ ವ್ಯಾಘ್ರ ರಾಜಕಾರಣಿ ಅಂದರೆ ನಾನು ಅತ್ಯಂತ ಸ್ಪಷ್ಟವಾಗಿ
ಈಗ ಅವರ ಹೆಸರನ್ನ ಅಲ್ಲಿ ಇಡ್ಲಿಕ್ಕೆ ಹೊರಟಿದಾರಲ್ಲ.
ಒಂದು ನಮ್ಮ ಸ ನಮ್ಮ ಇದ್ರ ಪ್ರಕಾರ ಕಾನೂನಿನ ನಿಯಮಗಳಂತೆ ಜೀವಂತವಾಗಿರ್ತಕ್ಕಂಥ ವ್ಯಕ್ತಿಗಳ ಹೆಸರುಗಳನ್ನು ಯಾವುದೇ ರಸ್ತೆಗಳಿಗಾಗಲಿ ಅವರ ಪ್ರತಿಮೆಗಳನ್ನು ನಿರ್ಮಾಣ ಮಾಡೋದಾಗಲಿ ಅದು ನಿಷಿದ್ಧ, ಮಾಡೋದಕ್ಕಾಗೋದಿಲ್ಲ. ಹಾಗಾಗಿ ಅಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು ನಿಜಕ್ಕೂ ಎಲ್ಲೋ ಒಂದು ಕಡೆ siddaramaiah ಅದನ್ನು ಮೆಚ್ಚಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ. ಆದರೆ ಈಗಾಗಲೇ ಅದಕ್ಕೆ ಸಂಬಂಧಪಟ್ಟಾಗೆ ರಾಜಕುಟುಂಬ, ಮೈಸೂರು ರಾಜಮಂತನ ಪೂರಕವಾದಂಥ ದಾಖಲೆಗಳು, ಪ್ರಿನ್ಸಸ್ ರಸ್ತೆ ಅಂತ ಏನಿತ್ತು ಅದಕ್ಕೆ ಪೂರಕವಾದಂಥ ಸಾವಿರದ ಒಂಬೈನೂರ ಇಪ್ಪತ್ತೊಂದರ ದಾಖಲೆಗಳು ಅಂತ ಅಂದ್ಕೊಳ್ತೀನಿ. ಆ ದಾಖಲೆಗಳನ್ನು ಅತ್ಯಂತ ಸ್ಪಷ್ಟವಾಗಿ ಕೊಟ್ಟಿದ್ದಾರೆ. ಅದು ಕೂಡ ಹಠಕ್ಕೆ ಬಿದ್ದಿರ್ತಕ್ಕಂಥ ಅಲ್ಲಿನ ಆಡಳಿತ ವರ್ಗದವರು, ಆಡಳಿತ ಸಿಬ್ಬಂದಿಯವರು ಅದಕ್ಕೆ siddaramaiah ಮಾರ್ಗ ಅಂತ ಹೆಸರಿಡಬೇಕು ಅಂತ ಹೊರಟಿದ್ದಾರೆ. ಅದು ಕಾನೂನು ವಿರುದ್ಧವಾದಂಥ ಕೆಲಸ. ಆ ರೀತಿ ನಿರ್ಣಯ ಮಾಡಿದಾಗ ನೂರಕ್ಕೆ ನೂರು ಅದ್ರ ವಿರುದ್ಧ ಹೋರಾಟ ಮಾಡಲು ನಾನು ಕೂಡ ಮೊದಲಿನಾಗಿರ್ತೀನಿ. ಕಾನೂನು ಹೋರಾಟ ಮಾಡೋದ್ರಲ್ಲಿ ಯಾವುದೇ ಕಾರಣಕ್ಕೂ ಜೀವಂತವಾಗಿರ್ತಕ್ಕಂಥ ವ್ಯಕ್ತಿಗಳ ಹೆಸರನ್ನು ಯಾವಾಗ ಮ ಬೆಂಗಳೂರಿನ ಎಂ ಜಿ ರಸ್ತೆಯ ಒಂದು ಸರ್ಕಲ್ಗೆ ಅನಿಲ್ ಕುಂಬ್ಳೆ ವೃತ್ತ ಅಂತ ಇಟ್ಟರು, ಅದಾದ ನಂತರ ಪಿ ಎಲ್ಗಳು ಸಲ್ಲಿಕೆ ಆಯಿತು. ಆ ಪಿ ಎಲ್ಗಳಿಗೆ ರಾಜ್ಯ ಉಚ್ಚ ನ್ಯಾಯಾಲಯ ಅತ್ಯಂತ ಸ್ಪಷ್ಟವಾದಂಥ ಆದೇಶವನ್ನು ಕೊಟ್ಟಿದೆ. ಜೀವಂತವಾಗಿರ್ತಕ್ಕಂಥ ವ್ಯಕ್ತಿಗಳ ಹೆಸರಿನಲ್ಲಿ ಯಾವುದೇ ರಸ್ತೆಗಳಿಗೆ, ವೃತ್ತಗಳಿಗೆ ಹೆಸರುಗಳನ್ನು ಇಡಬಾರ್ದು, ಅವರ ಪ್ರತಿಮೆಗಳನ್ನು ನಿರ್ಮಾಣ ಮಾಡಬಾರ್ದು ಅಂತ ಅತ್ಯಂತ ಸ್ಪಷ್ಟವಾಗಿ ಆದೇಶ ಕೊಟ್ಟಿರೋದ್ರಿಂದ ಅದನ್ನು ಆದೇಶದ ಉಲ್ಲಂಘನೆ ಮಾಡ್ತಿದ್ದಾರೆ. ಅದು ನ್ಯಾಯಾಲಯ ನಿಂದನೆ ಪ್ರಕರಣ ಕೂಡ ಆಗ್ತದೆ. ನಾವು ಕೂಡ ಒಂದು ವೇಳೆ ಹಠಕ್ಕೆ ಬಿದ್ದು siddaramaiah ಹೆಸರು ಇಟ್ಟಿದ್ದೆ ಆದರೆ ಅದರ ವಿರುದ್ಧ ನಾವು ಕೂಡ ನೂರಕ್ಕೆ ನೂರು ಕಾನೂನು ಹೋರಾಟ ದೊಡ್ಡ ಮಟ್ಟದಲ್ಲಿ ಮಾಡೇ ಮಾಡ್ತೀವಿ ಅಂತ ಹೇಳಿ.
ಸದ್ಯದ ರಾಜ್ಯ ಈಗಿನ ರಾಜ್ಯ ಸರ್ಕಾರದ ನಿಲುವು ನೀತಿಗಳ ಬಗ್ಗೆ ಈ ಹೊತ್ತಿನಲ್ಲಿ ಏನು ಹೇಳ್ತೀರಿ? ಬಸ್ ದರ ಏರಿಸಿದ್ದಾರೆ, ನೀರಿನ ದರ ಏರಿಸಿ ಕೊಟ್ಟಿದ್ದಾರೆ, ಖರ್ಗೆ ಪ್ರಕರಣ, ಸಿ ಟಿ ರವಿ ಪ್ರಕರಣ
ಈಗ ನಿಮಗೆ ಒಂದು ಅರ್ಥ ಆಗತ್ತೆ, ಸದ್ಯಕ್ಕೆ ಯಾವುದೇ ಕಾರಣಕ್ಕೂ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಗೆ ಚುನಾವಣೆ ನಡೆಸುವಂಥ ಉಮೇದಿ ಪಕ್ಷಕ್ಕಿಲ್ಲ. ಯಾಕೆ ಅಂತಂದರೆ ಕಳೆದ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಡೆದಂಥ ಲೋಕಸಭೆ ಚುನಾವಣೆಯಲ್ಲಿ ಬೇರೆ ಬೇರೆ ಭಾಗಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಹಿನ್ನಡೆ ಆದರೂ ಕೂಡ ಬೆಂಗಳೂರಿಗೆ ಸಂಬಂಧಪಟ್ಟ ಐದು ಲೋಕಸಭಾ ಕ್ಷೇತ್ರ, ಯಲಹಂಕ ಕ್ಷೇತ್ರ ಚಿಕ್ಕಬಳ್ಳಾಪುರಕ್ಕೆ ಹೋಗೋದ್ರಿಂದ ಅದನ್ನು ಸೇರಿ ಐದು ಲೋಕಸಭಾ ಕ್ಷೇತ್ರಗಳು ಅಂತ ಕರಿತೀವಿ. ಐದು ಲೋಕಸಭಾ ಕ್ಷೇತ್ರಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿಗಳ ಜಯಬೇರಿಯನ್ನು ಬಾರಿಸಿರ್ತಕ್ಕಂಥದ್ದು. ಅದು ಮೊದಲನೇ ಹೊಡೆತ ಕಾಂಗ್ರೆಸ್ ಪಕ್ಷಕ್ಕೆ ಬೀಳ್ತು. ಗ್ಯಾರಂಟಿ ಯೋಜನೆಗಳು ಇವತ್ತು ಕುಂಠಿತ ಸಾಗ್ತಾ ಇರ್ತಕ್ಕಂಥದ್ದು. ಅವ್ರಿಗೆ ಮಾಸಿಕವಾಗಿ ತಲುಪಬೇಕಾಗಿರ್ತಕ್ಕಂಥ ಎರಡು ಸಾವಿರ ರೂಪಾಯಿ ಗೃಹಲಕ್ಷ್ಮಿ ಯೋಜನೆ ತಲುಪ್ತಾ ಇಲ್ಲ. ವಿದ್ಯುತ್ ಶಕ್ತಿ ಪೂರೈಕೆ ಸಂಬಂಧಪಟ್ಟಂಗೆ ಇನ್ನೂರು ವಿದ್ಯುತ್ ಇನ್ನೂರು ಯೂನಿಟ್ನಷ್ಟು ಫ್ರೀ ಅಂತ ಇದ್ರೆ ಅದು ಆಗ್ತಾ ಇಲ್ಲ. ಇದೆಲ್ಲ ಯುವಶಕ್ತಿ ಅಂತ ಏನು ಜಾರಿಗೆ ತರಕೊಳ್ಳೋದು ಜಾರಿಗೆ ತರಕ್ಕೆ ಆಗಲಿಲ್ಲ ತರಕ್ಕೆ ಆಗಲಿಲ್ಲ.
ತರಲೇ ಇಲ್ಲ.
ಈ ರೀತಿ ಇವರು ಜನರಿಗೆ ಒಂದು ಭರವಸೆ ಮಾತುಗಳನ್ನ, ಸುಳ್ಳು ಭರವಸೆ ಮಾತುಗಳನ್ನು ಕೊಟ್ಟು ಏನು ಮತ ಪಡೆದು ಇವತ್ತು ಅಧಿಕಾರಕ್ಕೆ ಬಂದರು. ಅದರ ವಿರುದ್ಧ ಮತದಾರ ತಿರುಗಿ ಬಿದ್ದಿರೋದ್ರಿಂದ, ಬಹಿರಂಗವಾಗಿ ತಿರುಗಿ ಬಿದ್ದಿರೋದ್ರಿಂದ ಅವರಿಗೆ ಎಲ್ಲ ಒಂದು ಕಡೆ ಅಂಜಿಕೆ ಇದೆ. ಆದರೆ ಯಾವ ಕಾರಣಕ್ಕೂ ಇವರು ಈ ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳಿಗೆ ನಡೆಸೋದಕ್ಕೆ ತಯಾರಾಗಿಲ್ಲ. ಆದರೆ ಇವರು ಮಾಡಿರ್ತಕ್ಕಂಥದ್ದು ಆ ಒಂದು ಗ್ಯಾರಂಟಿ ಯೋಜನೆಗಳ ಏನು ಲಾ ಅವ್ರಿಗೆ ಹಣ ಅನುದಾನಗಳು ಸಿಗ್ತಾ ಇಲ್ಲ, ಅದನ್ನು ಸರಿದೂಗಿಸ್ಕೊಳ್ಳೋಕ್ಕೆ ಮದ್ಯದ ದರ ಏರಿಸಿದ್ರು, ವಿದ್ಯುತ್ ಶಕ್ತಿ ದರ ಏರಿಸಿದ್ರು, ಹಾಲಿನ ದರ ಏರಿಸಿದ್ರು, ನೀರಿನ ದರ ಏರಿಸಿದ್ರು, ಇವತ್ತು ಬಸ್ನ ದರವನ್ನು ಏರಿಕೆ ಮಾಡಿ ಮಾಡಕ್ಕೆ ಕೊಟ್ಟಿರ್ತಕ್ಕಂಥದ್ದು. ಇದು ಜನವಿರೋಧಿ ಸರ್ಕಾರ ಅಂತ ಅತ್ಯಂತ ಸ್ಪಷ್ಟವಾಗಿ. ನೀವು ಅಭಿವೃದ್ಧಿ ಕಾರ್ಯಕ್ಕೆ ಒಂದು ರೂಪಾಯಿ ಕೂಡ ಇಲ್ಲ. ಇವತ್ತು ನಿಮಗೆ ರಸ್ತೆಗಳಲ್ಲಿ, ಯಾವುದೇ ರಸ್ತೆಗಳಲ್ಲಿ ಗುಂಡಿಗಳನ್ನು ನೋಡಿದ ಜನರು ಈ ರಸ್ತೆ ರಸ್ತೆ ಗುಂಡಿ ಹಣ ಇಲ್ಲ, ಆದರೆ ಗ್ಯಾರಂಟಿ ಯೋಜನೆಗೆ ಹೋಗ್ತಾ ಇದೆ ಹಣ, ಆ ಹಣದ ಆ ಹಣ ಎಲ್ಲಿ ಹೋಗ್ತಾ ಇದೆ ಅದ್ರ ಅದ್ರ ಪರಿಣಾಮ ಇವತ್ತು ನಾವು ರಸ್ತೆ ಗುಂಡಿಗಳನ್ನ ನೋಡ್ತಾ ಇದ್ದೀವಿ, ರಸ್ತೆ ಗುಂಡಿಗಳಲ್ಲಿ ಮೂಲಕ ಸಾವು ನೋವುಗಳನ್ನು ಎದುರಿಸ್ತಾ ಇದ್ದೀವಿ ಅನ್ನೋ ಮಾತುಗಳನ್ನು ಸಾರ್ವಜನಿಕವಾಗಿ ಜನರು ಹೇಳುವಂಥದ್ದು. ಹಾಗಾಗಿ ಎಲ್ಲ ಒಂದು ಕಡೆ ಇವರು ಇವತ್ತು ಶತಾಯಗತಾಯ ತಮ್ಮ ಅಧಿಕಾರಾವಧಿಯನ್ನು ಮುಗಿಸ್ಬೇಕು ಅನ್ನೋ ಒಂದು, ಪೂರ್ಣಗೊಳಿಸಬೇಕು ಅನ್ನೋ ಒಂದು ಉಮೇದಿಯಲ್ಲಿದ್ದಾರೆ ಹೊರತು ಅವರದೇ ಪಕ್ಷದ ಶಾಸಕರು ಅವ್ರ ವಿರುದ್ಧ ತಿರುಗಿ ಬಿದ್ದಿರ್ತಕ್ಕಂಥದ್ದು, ವಿಶೇಷವಾಗಿ ಉತ್ತರ ಕರ್ನಾಟಕ ಭಾಗದ ಎಲ್ಲ ಶಾಸಕರು Siddaramaiah ಆಡಳಿತದ ವಿರುದ್ಧ ತಿರುಗಿ ಬಿದ್ದಿರುವಂಥದ್ದು, ಒಂದು ರೂಪಾಯಿ ಕೂಡ ಅಭಿವೃದ್ಧಿ ಕಾರ್ಯಕ್ಕೆ ಬಳಕೆ ಬಿಡುಗಡೆ ಆಗದೇ ಇರುವಂಥ ಇಂಥ ಕರಾಳ ಪರಿಸ್ಥಿತಿ ಇವತ್ತು ರಾಜ್ಯ ಸರ್ಕಾರ ದಿಂದ ಎದುರಿಸ್ತಾ ಇರುವಂಥದ್ದು ರಾಜ್ಯದ ಜನತೆ. ಇವತ್ತು ರಾಜ್ಯದ ಜನತೆ ಯೋಚನೆ ಮಾಡಬೇಕು, ಈ ರೀತಿಯ ಗ್ಯಾರಂಟಿ ಯೋಜನೆಗಳಿಗೆ ಮನಸೋತು ನಾವು ಅಧಿಕಾರಕ್ಕೆ ನಾವು ಅವ್ರನ್ನ ಅವಕಾಶ ಮಾಡಿಕೊಟ್ರೆ ಏನಾಗತ್ತೆ ಅನ್ನೋದನ್ನು ಸಾಮಾನ್ಯ ನಾಗರಿಕರು ಯೋಚನೆ ಮಾಡಿದ್ರೆ ಅದು ಅರ್ಥ ಆಗುತ್ತೆ. ಹಾಗಾಗಿ ಮುಂದೆ ಯಾವತ್ತೂ ಕೂಡ ಜನಗಳು ಈ ಗ್ಯಾರಂಟಿ ಯೋಜನೆಗಳನ್ನು ನಂಬಿ ವೋಟ್ ಮಾಡುವಂಥ ಕೆಲಸ ಮಾಡಬಾರ್ದು. ಅದಕ್ಕೆ ಮುಂಚೆ ಅವ್ರ ಯೋಚನೆ, ಇದು ನಿಜಕ್ಕೂ ಸಾಧ್ಯನಾ ಅಥವಾ ಕಷ್ಟ ಸಾಧ್ಯನಾ, ಈ ರೀತಿ ಮಾಡಿದಾಗ ಇನ್ನೊಂದು ಶ್ರೀಲಂಕಾ ಇನ್ನೊಂದು ಪಾಕಿಸ್ತಾನ ಆಗುತ್ತೋ ಇಲ್ವೋ, ಈ ರೀತಿ ಯೋಚನೆ ಮಾಡಿ ಅವರು ಮತದಾನ ಮಾಡಬೇಕು. ಅಂತಿಮವಾಗಿ ಇವತ್ತು Siddaramaiah ಸರ್ಕಾರ ಈ ಎಲ್ಲ ಯೋಜನೆಗಳನ್ನು ಸರಿದೂಗಿಸ್ಕೊಳ್ಳೋಕ್ಕೆ ಅಳುದುಳುದು ಕುಂಟುತ್ತಾ ಸಾಗ್ತಾ ಇರ್ತಕ್ಕಂಥ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಈ ಬೇಕಾಗಿರ್ತಕ್ಕಂಥ ಹಣವನ್ನು ಸರಿದೂಗಿಸ್ಲಿಕ್ಕೆ ಈ ರೀತಿಯ ದರಗಳನ್ನು ಎಲ್ಲ ರೀತಿಯ ಸಾಮಾನ್ಯ ವರ್ಗಕ್ಕೆ ದೊಡ್ಡ ಮಟ್ಟದ ಹೊರೆ ಆಗುವಂಥ ಒಂದು ದರ ಏರಿಕೆಯನ್ನು ಮಾಡ್ತಾ ಇರ್ತಕ್ಕಂಥದ್ದು.
ಬಿ ಜೆ ಪಿ ಸರ್ಕಾರದ ಸಂದರ್ಭದಲ್ಲಿ ಜಿಲ್ಲಾವಾರು ಗೋಶಾಲೆಗಳಿಗೆ ಅನುಮತಿ ಮತ್ತು ಅದಕ್ಕೊಂದು ಇಷ್ಟು ಇಡುಗಂಟನ್ನು ಇಟ್ಟಿತ್ತು. ಈಗ ಅದನ್ನು ರದ್ದು ಮಾಡಿದ್ದಾರೆ.
ಹೇಳಿ ಕೇಳಿ ನಿಮಗೆ ಇದು ಅಲ್ಪಸಂಖ್ಯಾತರ ಒಂದು ಮತಗಳಿಂದ ಆಯ್ಕೆಯಾಗಿ ಬಂದಿರತಕ್ಕಂಥದ್ದು ಅವರೇ ಭಾವಿಸ್ಕೊಂಡಿರೋದು, ಅವರೇ ಭಾವಿಸ್ಕೊಂಡು ನಮಗೆ ಕಾಯಂ ಮತದಾರರು ಯಾರಾದಿದ್ದು ಅವರು ಅಲ್ಪಸಂಖ್ಯಾತರು ಅಂತೇಳಿ ಭಾವಿಸ್ಕೊಂಡಿರೋಂಥದ್ದು.
ಹೌದು
ಅದಕ್ಕೆ ಅವರ ಭಾವನೆಗಳಿಗೆ ಪೂರಕವಾಗಿ ಇವತ್ತು ಗೋಶಾಲೆಗಳನ್ನು ರದ್ದು ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ. ಯಾಕಂದರೆ ಗೋಶಾಲೆಗಳನ್ನು ನೀವು ಏನು ಅನುದಾನಗಳನ್ನು ಇಟ್ಟಿದ್ರು ಅದು ಅದು ಅದ್ರ ಮೂಲಕ ಮಾಡಿದರೆ ಅದು ಹಿಂದೂ ಪರವಾದಂಥ ಸರ್ಕಾರ ಆಗ್ತಾ ಇತ್ತು ಅಂತ ಹೇಳಿ ಅಲ್ಪಸಂಖ್ಯಾತರು ಭಾವಿಸ್ತಾರೆ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಇವತ್ತು ಅವರನ್ನು ಮೆಚ್ಚೋಕ್ಕೋಸ್ಕರ ಇವತ್ತು ಅಲ್ಪಸಂಖ್ಯಾತರ ಮುಖಂಡರುಗಳನ್ನ, ಅಲ್ಪಸಂಖ್ಯಾತ ಮತದಾರರನ್ನ ಮೆಚ್ಚಿಸಲಿಕ್ಕೆ ಇವತ್ತು ಈ ನಿರ್ಧಾರವನ್ನು ತಗೊಂಡಿರ್ತಕ್ಕಂಥದ್ದು ರಾಜ್ಯ ಸರ್ಕಾರ.
ಹಾಂ, ಇದಕ್ಕೆ ಕೊನೆ ಎಂದು ನಿಮ್ಮ ಬಿಜೆಪಿ ಅವ್ರು ಸರಿ ಇದ್ದಾರಾ?
ನಾನು ಅದನ್ನು ಬಹಿರಂಗವಾಗಿ ಮಾತಾಡೋಂಥ, ಆದರೆ ಒಂದು ನಾನು ಒಬ್ಬ ಹೋರಾಟಗಾರನಾಗಿ ಹೇಳುವಂಥದ್ದು, ಮೊನ್ನೆ ನಡೆದಂಥ ವಿಧಾನಸಭಾ ಅಧಿವೇಶನದಲ್ಲಿ ತುಂಬ ದೊಡ್ಡ ಮಟ್ಟದಲ್ಲಿ ವಕ್ಫ್ ಸಂಬಂಧಪಟ್ಟಂಥ ವಕ್ಫ್ ವಿವಾದ, ಹಾಗೆ ವಾಲ್ಮೀಕಿ ಹಗರಣ, ಮೂಡ ಹಗರಣ, ಇಂಥ ಹಗರಣಗಳು ದೊಡ್ಡ ಮಟ್ಟದ ಚರ್ಚೆ ಆಗಬೇಕಾಗಿತ್ತು.
ಹ್ಮ್
ತುಂಬ ದೊಡ್ಡ ಮಟ್ಟದ ಅದಕ್ಕೆ ಸಂಬಂಧಪಟ್ಟ ಹೋರಾಟಗಳನ್ನು ರೂಪಿಸಬೇಕಾಗಿತ್ತು. ಎಲ್ಲ ಒಂದು ಕಡೆ ಅದರಲ್ಲಿ ಸ್ವಲ್ಪ ನಮ್ಮ ನಾಯಕರು ಎಡವಿದ್ದಾರೆ ಅಂತ ಅತ್ಯಂತ ಸ್ಪಷ್ಟವಾಗಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಅದು ಅತ್ಯಂತ ಪರಿಣಾಮಕಾರಿಯಾಗಿ ಈ ಮೂರು ಸಂಬಂಧ ಮೂರು ವಿಷಯಗಳಿಗೆ ಸಂಬಂಧಪಟ್ಟ ಹೋರಾಟಗಳನ್ನು ರೂಪಿಸಿದರೆ ನೂರಕ್ಕೆ ನೂರು siddaramaiah ಸರ್ಕಾರ ಬಹಳ ಇಕ್ಕಟ್ಟಿಗೆ ಸಿಲುಕೊಳ್ತಾ ಇತ್ತು. ಆದರೂ ಕೂಡ ಈಗಾಗಲೇ ನಾನು ಹಲ್ ಒಂದೆರಡು ಬಾರಿ ಹೇಳಿದ್ದೀನಿ. ನೇರವಾಗಿ ಹೇಳುವಂಥ ವಿಷಯ ಏನು ಅಂತಂದರೆ, ಸಾವಿರದ ಒಂಬೈನೂರ ಇಪ್ಪತ್ತ ಮೂರರಲ್ಲಿ ಆದಂಥ ಕೇಂದ್ರ ಸ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ರಾಷ್ಟ್ರೀಯ ಮುಖ ಮುಖಂಡರ ಸಮ್ಮುಖದಲ್ಲಿ ಸಮಕ್ಷಮದಲ್ಲಿ ವೇಣುಗೋಪಾಲ್ ಇರ್ಬೋದು, ಸುರ್ಜೇವಾಲಾ ಇರ್ಬೋದು, ರಾಹುಲ್ ಗಾಂಧಿ ಅವರ ಸಮಕ್ಷಮದಲ್ಲಿ ಆಗಿರುವಂಥ ಒಪ್ಪಂದದ ಪ್ರಕಾರ ಈಗಾಗಲೇ ಅದು ಬಹಿರಂಗ ಆಗಿದೆ. ಡಿ ಕೆ ಶಿವಕುಮಾರ್ ಕೂಡ ಅದನ್ನು ಬಹಿರಂಗವಾಗಿ ಹೇಳಿದ್ದಾರೆ. ಬೇರೆ ರಾಜ್ಯದ ಒಂದು ಚಾನೆಲ್ ಮುಂದೆ ಕೂತ್ಕೊಂಡು ಹೇಳಿದ್ದಾರೆ. ಅದನ್ನು ಇಂಗ್ಲೀಷ್ ಭಾಷೆ, ಆಂಗ್ಲ ಭಾಷೆಯ ಚಾನಲ್ ಹೇಳಿದ್ದಾರೆ. ಎರಡು ಸಾವಿರದ ಇಪ್ಪತ್ತೈದರ ನವೆಂಬರ್ ತಿಂಗಳಿಗೆ siddaramaiah ಅಧಿಕಾರ ಹಸ್ತಾಂತರ ಡಿ ಕೆ ಶಿವಕುಮಾರ್ ಅವರು ಮಾಡಬೇಕು.
ಮಾಡಬೇಕು
ಮೂವತ್ತು ತಿಂಗಳ ಅವಧಿ ಅವರಿಗೆ, ಮೂವತ್ತು ತಿಂಗಳ ಅವಧಿ ಇವರಿಗೆ ಅಂತ. ಒಂದು ವೇಳೆ ಅಲ್ಲಿ ಆಗಿರ್ತಕ್ಕಂಥ ಒಪ್ಪಂದದಂತೆ ಎರಡು ಸಾವಿರದ ಇಪ್ಪತ್ತೈದರ ನವೆಂಬರ್ ತಿಂಗಳಲ್ಲಿ siddaramaiah ಡಿ ಕೆ ಶಿವಕುಮಾರ್ ಅವರಿಗೆ ಅಧಿಕಾರ ಹಸ್ತಾಂತರ ಮಾಡಲಿಕ್ಕೆ ತಯಾರಾಗಿದ್ದೆ ಆದರೆ siddaramaiah ಮಾಡಲಿಕ್ಕಿಲ್ಲ, ಅವರ ಸ್ವಭಾವ ಗೊತ್ತಿರ್ತಕ್ಕಂಥವ್ರು ಯಾರೂ ಮಾಡಲಿಕ್ಕಿಲ್ಲ.
ಅಲ್ಲ, ಈಗ ಅದು ಹೌದೌದು.
ಹಾಗಾಗಿ ಅವರು ದೊಡ್ಡ ಮಟ್ಟದ ಅಹಿಂದ ಸಮಾವೇಶಗಳು, ಆ ಸಮಾವೇಶ ಈ ಸಮಾವೇಶ ಅಂತ ಹೇಳಿ
ಈಗ ಜಾರಕಿಹೊಳಿ ಮನೆಯಲ್ಲಿ ಹೊಸ ಹೊಸ ವರ್ಷದ ಪಾರ್ಟಿ ಆಗಿದೆಯಲ್ಲ,
ಆದರೆ ಆಗ ಆದರೆ ಡಿ ಕೆ ಶಿವಕುಮಾರ್ ಅವ್ರನ್ನ ತಮ್ಮ ನಾಯಕ ಅಂತ ಒಪ್ಪದೇ ಇರ್ತಕ್ಕಂಥವ್ರು ಶೇಕಡ ಎಪ್ಪತ್ತೈದಕ್ಕೂ ಹೆಚ್ಚು ಶಾಸಕರು ಕಾಂಗ್ರೆಸ್ ಪಕ್ಷದಲ್ಲಿರುವಂಥವ್ರು. ಅವರೆಲ್ಲ ಅದರಿಂದ ಆ ಪಕ್ಷದಿಂದ ಹೊರಗಡೆ ಬರುವಂಥ ಅವಕಾಶಗಳೇ ಜಾಸ್ತಿ ಇದೆ.
ಅಂದ್ರೆ siddaramaiah ಒಪ್ಪದೇ ಇದ್ದಂಥವ್ರು,
ಹೌದೌದು, siddaramaiah ಒಪ್ಪದೇ ಇದ್ರೆ ಒಂದು ವೇಳೆ ಡಿ ಕೆ ಶಿವಕುಮಾರ್ ಅವರಿಗೆ ಮುಖ್ಯಮಂತ್ರಿ ಸ್ಥಾನ ಅಂತ ಹೇಳಿ ಹಸ್ತಾಂತರ ಮಾಡೋದೇ ಸಿದ್ ನಿಜಕ್ಕೂ ಆ ಅಂಥ ಘಟನೆ ಸಂಭವಿಸಿದ್ದೇ ಆದರೆ ನೂರಕ್ಕೆ ನೂರು ಅರವತ್ತು ಅರವತ್ತೈದಕ್ಕೂ ಹೆಚ್ಚು ಶಾಸಕರು ಆ ಪಕ್ಷದಿಂದ ಹೊರಗಡೆ ಬರುವಂಥದ್ದು ನೂರಕ್ಕೆ ನೂರು ಸಾಧ್ಯನೇ ಇಲ್ಲ.
ಅಂದ್ರೆ ಡಿ ಕೆ ಶಿನ ಒಪ್ಪೋರಲ್ಲ ಅವರು.
ಸತೀಶ್ ಜಾರಕಿಹೊಳಿ ನೇತೃತ್ವದಲ್ಲಿ ಈಗಾಗಲೇ ಅವರಿಗೆ ನಮ್ಮ ಇವರೇ ನಮ್ಮ ನಾಯಕರು ಅಂತ ಹೇಳಿ ಐವತ್ತೆರಡಕ್ಕೂ ಹೆಚ್ಚು ಜನ ಶಾಸಕರು ಬಹಿರಂಗವಾಗಿ ಬೆಂಬಲ ಸೂಚಿಸಿರೋದ್ರಿಂದ, ಪತ್ರಮುಖೇನ ಬೆಂಬಲ ಸೂಚಿಸಿರೋದ್ರಿಂದ ಇದು ಆಗದೇ ಇರುವಂಥ ಮಾತು. ಹಾಗಾಗಿ ಎಲ್ಲೋ ಒಂದು ಕಡೆ ಭಾರತೀಯ ಜನತಾ ಪಾರ್ಟಿಯವರು ಇಂಥ ಅವಕಾಶವನ್ನು ಸದುಪಯೋಗ ಪಡಿಸ್ಕೊಂಡ್ರೆ ಎರಡು ಸಾವಿರದ ಇಪ್ಪತ್ತೈದರ ಅಂತ್ಯ ಅಥವಾ ಎರಡು ಸಾವಿರದ ಇಪ್ಪತ್ತಾರರ ಪ್ರಾರಂಭದಲ್ಲೇ ಇನ್ನೊಂದು ನಮ್ಮ ವಿಧಾನಸಭೆ ಚುನಾವಣೆ ಬರುತ್ತೆ. ಆ ಬರುವಂಥ ನಿಟ್ಟಿನಲ್ಲಿ ಇವರು ಈಗಲಿಂದ ಪ್ರಾಮಾಣಿಕವಾದಂಥ ಹೋರಾಟಗಳನ್ನು ಮಾಡಿ ಇಲ್ಲಿ ಆಗಿರ್ತಕ್ಕಂಥ ಅನ್ಯಾಯ, ಅಕ್ರಮಗಳನ್ನು, ಅನಾಚಾರಗಳನ್ನು ದಾಖಲೆಗಳ ಸಹಿತ ಜನರ ಮುಂದೆ ತೆರೆದಿಡುವಂಥ ಕೆಲಸವನ್ನು ನಮ್ಮ ನಾಯಕರು ಮಾಡಿದ್ರೆ ನೂರಕ್ಕೆ ನೂರು ದೊಡ್ಡ ಮಟ್ಟದ ಜಯಭೇರಿಯನ್ನು ಭಾರತೀಯ ಜನತಾ ಪಾರ್ಟಿ ಮಾಡುತ್ತೆ. ಈಗಾಗಲೇ ಜನ ಏನು ರೋಸೋಗಿದ್ದಾರೆ ಇವರ ಆಡಳಿತದಿಂದ, ಅಭಿವೃದ್ಧಿಯನ್ನೇ ಕಾಣದೇ ಇರ್ತಕ್ಕಂಥ ಒಂದೂವರೆ ವರ್ಷಗಳ ಅವಧಿಯ, ಒಂದು ಮುಕ್ಕಾಲು ವರ್ಷದ ಅವಧಿಯ ಆಡಳಿತ ಏನಾಗಿದೆ ಅದರಲ್ಲಿ ಈಗ ಜನ ರೋಸೋಗಿದ್ದಾರಲ್ಲ, ಅದನ್ನು ನಾವು ಸಕಾರಾತ್ಮಕವಾಗಿ ಅದನ್ನು ನಾವು ಪರಿವರ್ತನೆ ಮಾಡ್ಕೊಳ್ಳೋದ್ರಲ್ಲಿ ಸಫಲರಾದರೆ ನೂರಕ್ಕೆ ನೂರು ದೊಡ್ಡ ಮಟ್ಟದ ಜಯ ಭಾರತೀಯ ಜನತಾ ಪಕ್ಷದಾಗುತ್ತೆ. ಅದಕ್ಕೆ ಸಂಘಟಿತ ಹೋರಾಟ ಬೇಕು. ಹಾಗೆ ನಮ್ಮ ಜೊತೆಗೆ ಕೈ ಜೋಡಿಸಿರ್ತಕ್ಕಂಥ ಜಾತ್ಯತೀತ ಜನತಾದಳದ ನಾಯಕರನ್ನ, ಕಾರ್ಯಕರ್ತರನ್ನ ಜೊತೆಗೆ ಕರ್ಕೊಂಡೋದಾಗ ನೂರಕ್ಕೆ ನೂರು ಮುಂದಿನ ಸರ್ಕಾರ ದೊಡ್ಡ ಮಟ್ಟದಲ್ಲಿ ನಮ್ಮದಾಗತ್ತೆ ಅಂತ ಅತ್ಯಂತ ಸ್ಪಷ್ಟವಾಗಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಆ ಥರದ ಆಶಯವನ್ನು ಇಟ್ಕೋಬಹುದಾ ನಾವು ಈಗಿನ ಬಿ ಜೆ ಪಿಯ ಗುಂಪು ರಾಜಕೀಯ ಸ್ವಾರ್ಥ?
ಕೇಂದ್ರದವ್ರಿಗಂತೂ ಆ ಒಂದು ಆ ವಿಷಯ ಗಮನದಲ್ಲಿದೆ, ಅದರಲ್ಲಿ ಯಾವುದೇ ಸಂದೇಹ ಇಲ್ಲ. ಇಲ್ಲಿ ಇರ್ತಕ್ಕಂಥ ಬಣ ರಾಜಕೀಯ ನಿಲ್ಲಬೇಕು. ಹಾಗಾಗಿ ಏನೇ ಇದ್ರು ನಾಲ್ಕು ಗೋಡೆಗಳ ಮಧ್ಯ ಇವರ ರಾಜಕೀಯ ಭಿನ್ನಾಭಿಪ್ರಾಯಗಳನ್ನು ಬಗೆಹರಿಸ್ಕೋಬೇಕು, ಮಾತಾಡ್ಕೋಬೇಕೇ ಹೊರತು ಜನರ ಸಮಕ್ಷಮದಲ್ಲಿ, ಸಾರ್ವಜನಿಕ ಸಭೆಗಳಲ್ಲಿ, ಮಾಧ್ಯಮಗಳ ಮೂಲಕ ತಮ್ಮ ವಿರೋಧಗಳನ್ನು, ತಮ್ಮ ಭಿನ್ನಾಭಿಪ್ರಾಯಗಳನ್ನು ವ್ಯಕ್ತಪಡಿಸುವಂಥ ಘಟನೆಗಳು ನಿಂತಾಗ ಮಾತ್ರ ಇದು ಸಾಧ್ಯ ಅಂತ ಅತ್ಯಂತ ಸ್ಪಷ್ಟವಾಗಿ ಇವರೆಲ್ಲ ತಿಳ್ಕೋಬೇಕಾಗಿದೆ.
ಯಾಕಂದರೆ ಕಾಂಗ್ರೆಸ್ ಸರ್ಕಾರ ದಿನಕ್ಕೊಂದು ಹಗರಣದ ಚೀಟಿಯನ್ನು ಕೊಡ್ತಾ ಇದೆ. ಹೋರಾಟ ಮಾಡುವ ಮನಸ್ಸಿದ್ದದ್ದೇ ಹೌದಾದರೆ, ಈಗ ಹಿಂದಿನ ಕಾಲದಾಗೆ ಯಡಿಯೂರಪ್ಪನವರ ನೇತೃತ್ವದಲ್ಲೆಲ್ಲ ನಾವೇನು ಕಂಡಿದ್ದೇವೋ ಆ ಥರದ ಒಂದು ಹುರುಪು ಹುರಿಗೊಳ್ಳುವ ಸಾಧ್ಯತೆ ಇದ್ದಿದ್ರೆ ಬಹುಶಃ ಇವರನ್ನು ಚೆಂಡಾಡ್ಬಿಡ್ತಾ ಇದ್ರು ಅಂತ.
ನೂರಕ್ಕೆ ನೂರು ಖಂಡಿತವಾಗ್ಲು.
ಹಾ,
ಪ್ರತಿ ನೋಡಿ, ಪ್ರತಿಯೊಂದು ಇಲಾಖೆಯಲ್ಲೂ ಭ್ರಷ್ಟಾಚಾರ ವ್ಯಾಪಕ ಪ್ರಮಾಣದಲ್ಲಿ ಮಿತಿ ಮೀರಿದೆ. ಪ್ರತಿ ಪ್ರತಿಯೊಂದು ಟೆಂಡರ್ ಪ್ರಕ್ರಿಯೆಯಲ್ಲಿ ನೀವು ನಂಬಲಿಕ್ಕಿಲ್ಲ, ಐವತ್ತು ಅರವತ್ತು ಪರ್ಸೆಂಟ್ ಅಷ್ಟು ಏನು ಇವತ್ತು ಕಮಿಷನ್ ಪಡೆಯುವಂಥ ಪದ್ಧತಿ ಜಾರಿಗೆ ಬಂದ್ಬಿಟ್ಟಿದೆ.
ಆತ್ಮಹತ್ಯೆಗಳು
ಇದ್ರ ವಿರುದ್ಧ ಹೋರಾಟ ಮಾಡಬೇಕಾಗುತ್ತೆ.
ಗುತ್ತಿಗೆದಾರರು ಹೇಳ್ತಾ ಇದ್ದಾರಲ್ಲ,
ಗುತ್ತಿಗೆದಾರರು ಇವತ್ತು ನೋಡಿ, ಬ ಬೆಂಗಳೂರಿನಲ್ಲಿ ಲೋಕಲಲ್ಲಿ ಅಂದರೆ ಸ್ಥಳೀಯ ಗುತ್ತಿಗೆದಾರರು ಯಾರು ಇವತ್ತು ಟೆಂಡರ್ ಪ್ರಕ್ರಿಯೆ ಭಾಗವಹಿಸ್ತಲ್ಲ, ಅವ್ರ ಕೈಲಿ ಅದನ್ನು ತಡ್ಕೊಳಕ್ಕಾಗ್ತಾಯಿಲ್ಲ. ಹಾಗಾಗಿ ಹೊರ ರಾಜ್ಯಗಳ ಗುತ್ತಿಗೆದಾರರು ಇಲ್ಲಿ ಬಂದು ಅವರು ಏನು ಕೊಡಬೇಕಾ ಕಮಿಷನ್ ಕೊಟ್ಟು ಇನ್ನುಳಿದಂಥದ್ರಲ್ಲಿ ತಮ್ಮ ಲಾಭವನ್ನು ನೋಡಲಿಕ್ಕೆ ಅತ್ಯಂತ ಕಳಪೆ ಗುಣಮಟ್ಟದ ಕೆಲಸಗಳನ್ನು ಮಾಡಿ ಹೋಗ್ತಾ ಇರ್ತಕ್ಕಂಥದ್ದು. ಗುತ್ತಿಗೆದಾರ ಆತ್ಮಹತ್ಯೆ ಪ್ರಕರಣಗಳು ನಾವು ನೋಡಿದ್ದೀವಿ.
ಅಧಿಕಾರಿಗಳ ಆತ್ಮಹತ್ಯೆ
ಸಚಿನ್ ಅವರ ಆತ್ಮಹತ್ಯೆ ಸ್ಪ ಅತ್ಯಂತ ಸ್ಪಷ್ಟವಾಗಿ ಅದರಲ್ಲಿ ಇವರು ಮಲ್ಲಿಕಾರ್ಜುನ್ ಖರ್ಗೆ ಅವರ ಮಗ ಪ್ರಿಯಾಂಕ ಖರ್ಗೆ ಅವರ ಹೆಸರು ನಮೂದು ಮಾಡಿದ್ರು ಕೂಡ ಇವತ್ತು ಕೂಡ ಹಠಮಾರಿ ಧೋರಣೆ ತೋರಿಸ್ತಾ ಇರ್ತಕ್ಕಂಥದ್ದು.
ಅಲ್ಲ, ಮುಖ್ಯಮಂತ್ರಿಗಳೇ ಕೇಳ್ತಾರೆ ಎಲ್ಲಿದೆ ಹೆಸರು ಅಂತ.
ಅದನ್ನು ಆದರೆ ಆ ಪತ್ರವನ್ನು ನಿನ್ನೆ ಛಲವಾದಿ ನಾರಾಯಣ ಸ್ವಾಮಿ ಅವರು ಕೂಡ ಬಿಡುಗಡೆ ಮಾಡಿದ್ದಾರೆ.
ಹಾ,
ಹಾಗೆ ಅಧಿಕಾರಿಗಳ ಆತ್ಮಹತ್ಯೆ ಪ್ರಕರಣ, ಚಂದ್ರಶೇಖರ ಚಂದ್ರಶೇಖರನಂಥ ಅದ್ಭುತವಾದಂಥ ಪ್ರಾಮಾಣಿಕ ಅಧಿಕಾರಿ ಆತ್ಮಹತ್ಯೆ, ಅವರ ಆತ್ಮಹತ್ಯೆ, ಅವರ ಸಾವಿಗೆ ನ್ಯಾಯ ದೊರಕಿಸ್ಕೊಡ್ಬೇಕಾಗಿರೋ ಅಂತ, ಅವರ ಆತ್ಮಕ್ಕೆ ನ್ಯಾಯವನ್ನು ದೊರಕಿಸ್ಕೊಡ್ಬೇಕಾಗಿರ್ತಕ್ಕಂಥ ಸರ್ಕಾರ ಆ ಸ ಆ ಹಗರಣವನ್ನು ಮುಚ್ಚಾಕುವಂಥದ್ರ ಮೂಲಕ ಮುಚ್ಚಾಕುವ ಮುಚ್ಚಾಕುವಂಥ ನಿಟ್ಟಿನಲ್ಲಿ ತನ್ನದೇ ಎಸ್ ಐ ಟಿಯನ್ನು, siddaramaiah ಇನ್ವೆಸ್ಟಿಗೇಷನ್ ಟೀಮನ್ನು ರಚನೆ ಮಾಡಿ, ಎಸ್ ಐ ಟಿಯನ್ನು ರಚನೆ ಮಾಡಿ ಅವರಿಗೆ ಕ್ಲೀನ್ ಚಿಟ್ ಕೊಡುವಂಥ ಕೆಲಸ ಮಾಡುವಂಥದ್ದು ನಾಗೇಂದ್ರ ಅವರಿಗೆ ಈ ರೀತಿ ಕೆಲಸಗಳನ್ನು ಮಾಡ್ತಾರೋ ಅಂತ ಜನರು ಗಮನಿಸ್ತಾ ಇದ್ದಾರೆ. ಆದರೆ ಅದನ್ನು ಜನರಿಗೆ ಮನ ಮುಟ್ಟೋ ರೀತಿಯಲ್ಲಿ ತಲುಪಿಸುವಂಥ ಕೆಲಸನ ವಿಪಕ್ಷಗಳು ಮಾಡಬೇಕು. ಆ ನಿಟ್ಟಿನಲ್ಲಿ ಮಾಡಿದಾಗ ಮಾತ್ರ ಒಮ್ಮತವಾಗಿ ಅವರು ಅದು ಎಲ್ಲ ಎರಡು ಮೂರು ಬಣಗಳಿದೆ, ಎಲ್ಲ ಬಣಗಳು ಒಂದಾಗಿ ಇವರ ವಿರುದ್ಧ ರೈತರ ಜಮೀನುಗಳಿಗೆ, ಮಠಮಾನ್ಯಗಳಿಗೆ, ದೇವಾಲಯಗಳಿಗೆ ಏನು ವಕ್ಫು ಆಸ್ತಿ ಅಂತ ಹೇಳಿ ಏನು ಕಾಲಂ ನಂಬರ್ ಹನ್ನೊಂದರಲ್ಲಿ ನಮೂದು ಮಾಡಿ ನೋಟಿಸ್ಗಳನ್ನ ಕಳಿಸ್ತಾ ಇದ್ದಾರೆ. ಅದ್ರ ವಿರುದ್ಧ ರಾಜ್ಯಾದ್ಯಂತ ತುಂಬ ದೊಡ್ಡ ಮಟ್ಟದ ಚಳುವಳಿ ನಡೆಸಬೇಕಾಗಿತ್ತು. ಆ ನಡೆಸುವಂಥದ್ರಲ್ಲಿ ಎಲ್ಲ ಒಂದು ಕಡೆ ನಮ್ಮ ಪಕ್ಷದ ನಾಯಕರು ಸ್ವಲ್ಪ ವಿಫಲವಾಗಿದ್ದಾರೆ. ಆದರೆ ಮುಂದಿನ ದಿನಗಳಲ್ಲಿ ಈಗ ಕೇಂದ್ರದ ವರಿಷ್ಠರ ಸೂಚನೆಯಂತೆ ಈ ಮೂರ್ನಾಲ್ಕು ವಿಷಯಕ್ಕೆ ಸಂಬಂಧಪಟ್ಟಾಗೆ ದೊಡ್ಡ ಮಟ್ಟದ ಹೋರಾಟಗಳನ್ನು ರೂಪಿಸುವಂಥ ಕಾರ್ಯದಲ್ಲಿ ನಮ್ಮ ನಾಯಕರು ಮಗ್ನರಾಗಿದ್ದಾರೆ ಅನ್ನೋ ವಿಷಯ ನಮ್ಗೆ ಗೊತ್ತಾಗಿದೆ. ಆದರೆ ಆ ಕಾರ್ಯ ಏನಿದೆ, ಹೋರಾಟದ ಕಾರ್ಯ ಒಂದು ಅಂತಿಮ ಘಟ್ಟವನ್ನು, ಒಂದು ತಾರ್ಕಿಕ ಅಂತ್ಯವನ್ನು ತಲುಪುವ ತನಕ ಮಾಡಬೇಕು, ನಾಮಕೆ ಅವಸ್ಥೆ ಆಗಬಾರ್ದು ಅಂತ ಹೇಳಿ ಅತ್ಯಂತ ಸ್ಪಷ್ಟ ಒಬ್ಬ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತ ನಾನು ನಮ್ಮ ನಾಯಕರುಗಳಲ್ಲಿ ಕೇಳ್ಕೊಳ್ಳೋದು.
ನೀವು ಈ ಹೋರಾಟದಲ್ಲಿ ಯಾಕೆ ಭಾಗವಹಿಸ್ತಾ ಇಲ್ಲ?
ಅಲ್ಲ, ನಾನು ಸ್ಥಳೀಯ ಮಟ್ಟದಲ್ಲಿ ನಾನಿದ್ದೀನಿ. ಆದರೆ ನಾನು ನಿಮಗೆ ಗೊತ್ತಿದೆ
ಅಲ್ಲ, ನೀವು ರಾಜ್ಯ ಮಟ್ಟದ ನಾಯಕರು, ಈಗ ನಿಮ್ಗೆ ರಾಜ್ಯ ಮಟ್ಟದಲ್ಲಿ ಹೆಸರಿದೆ.
ಅಲ್ಲ, ಇದೆ. ನಾನು ಕೇವಲ ನಂದು ಏನಾದರೆ ಇವರ ಭ್ರಷ್ಟಾಚಾರಗಳನ್ನು ದಾಖಲೆಗಳ ಸಹಿತ ಹೊರಗಡೆ ತಗೊಂಬರುವಂಥ ಕೆಲಸ ಮಾಡ್ತಾ ಇದ್ದೀನಿ. ಅದನ್ನು ತಮ್ಮ ಒಂದು ತಾರ್ಕಿಕ ಅಂತ್ಯಕ್ಕೆ ತಗೊಂಡು ಕಾಂಗ್ರೆಸ್ ಪಕ್ಷಕ್ಕೆ ಆಡಳಿತ ನಡೆಸ್ತಾ ಇರ್ತಕ್ಕಂಥ siddaramaiah ಸರ್ಕಾರಕ್ಕೆ ಬಿಸಿ ಮುಟ್ಟಿಸುವಂಥ ಕೆಲಸ ನಮ್ಮ ನಾಯಕರುಗಳು ಮಾಡಬೇಕು. ಅವರು ಮಾಡ್ತಾ ಇಲ್ಲ. ಇದನ್ನು ರಾಷ್ಟ್ರೀಯ ನಾಯಕರುಗಳು ಗಮನಿಸ್ತಾ ಇದ್ದಾರೆ ಅತ್ಯಂತ. ಯಾಕಂದರೆ ನಾನು ಮಾಡುವಂಥ ಪ್ರತಿಯೊಂದು ಹೋರಾಟ ದಾಖಲೆಗಳನ್ನು ರಾಷ್ಟ್ರೀಯ ನಾಯಕರುಗಳಿಗೂ ಅದನ್ನು ತಲುಪಿಸೇ ನಾನು ಆ ಹೋರಾಟಗಳನ್ನು ಮಾಡ್ತಾ ಇರ್ತಕ್ಕಂಥದ್ದು. ಅದನ್ನು ಇವರು ತಾರ್ಕಿಕ ಅಂತ್ಯಕ್ಕೆ ತೊಗೊಂಡೋಗುವಂಥ ಕೆಲಸಗಳನ್ನು ನಮ್ಮ ನಾಯಕರುಗಳು ಮಾಡಬೇಕು. ಇಚ್ಛಾಶಕ್ತಿ ಕೊರತೆ ಅಂತ ನಾನು ಅಂದ್ಕೊಳ್ತೀನಿ.
ಸೊ ನಿಮ್ಮ ಹೋರಾಟ ಮುಂದುವರಿಲಿ, ಮತ್ತೆ ಸದ್ಯದಲ್ಲೇ ಭೇಟಿ ಮಾಡೋಣ.
ಖಂಡಿತ. ನಮಸ್ಕಾರ.
Thank you.